ಪ್ರದೀಪ್ ಸರ್, ಸರ್ ಈಗ
ಯಾಕೆ ಇಶ್ಯೂ ಆಗ್ತಿದೆ ಅಂದ್ರೆ ಮೀನ್ಸ್
ಅಲ್ಲ, ಬೆಳಿಗ್ಗೆ
ಬೆಂಗಳೂರು ಬೆಂಗಳೂರು
ಟೆಕ್ನಿಕಲ್ ಏನ್ ಹೇಳ್ತಾರೆ?
ಬೆಳಗ್ಗೆ ಸಿ ಎಂ ಅವರು ಪರ್ಮಿಷನ್ ಕೊಟ್ಟಿದಾರಂತೆ
ರೂರಲ್ ಡಿ ಸಿ ರಣದೀಪ್ ಅವ್ರು ಬಂದಿದ್ರಲ್ಲ, ಏನ್ ಮಾತಾಡಿದ್ರು?
ಬ್ರದರ್. ಈಗ ಬೆಳಿಗ್ಗೆ ಸಿ ಎಂ ಅವರು
ಅದೇ
ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇರೋದ್ರಿಂದ ಅವ್ರಿಗೆ
ಪರ್ಮಿಷನ್ ಓಕೆ ಮಾಡಿದಾರಂತೆ, ಸಿ ಎಂ ಅವರು ಓಕೆ ಮಾಡಿ ಅಂತ ಹೇಳಿದಾರಂತೆ. ಆದ್ರೆ ಇಲ್ಲಿ ಕೆಲವ್ರ ಕಡೆಯಿಂದ ಅದು ತಡೆ ಆಗ್ತಾ ಇದೆ. ಈಗ ಅವ್ರು ದೊಡ್ಡವ್ರು ಅವರೇ ಕೊಟ್ಮೇಲೆ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯಮಾಡಿ ಈ ವಿಷಯನ ಮುಟ್ಸಿ.
ಸರ್, ಹಾಸನಲ್ಲಿ
ಇನ್ನೊಂದು ಅರ್ಧ ಗಂಟೆಯಲ್ಲಿ ನಿಮ್ಗೆ ಶಿಫಾರಸ್ ಬರುತ್ತೆ, ಆದೇಶದ ಶಿಫಾರಸು ಅಂತಂದು ಹೇಳ್ಬಿಟ್ಟು ಹೋದ್ರು ಡಿ ಕೆ ಸುರೇಶ್
ಹೌದು,
ಅಂತ ಎಂಟೂವರೆಯಿಂದನೂ
ಅವರು. ಇಲ್ಲೇ ಬಂದು.
ಎಂಟು ಬೆಳಗ್ಗೆ ಎಂಟೂವರೆ ನಡೀತಾ ಇದೆ.
ಇದೇ ಅರ್ಧ ಗಂಟೆ ಅರ್ಧ ಗಂಟೆ
ರಾತ್ರಿ ಐದು ಜನ ಮಂತ್ರಿಗಳು ಆಶ್ವಾಸನೆ ಕೊಟ್ರು.
ಹಾಸನಲ್ಲಿ ಅವ್ರು ಮಾತಾಡಿದಾಗೋಗಿದೆ. ಹಾಸನಲ್ಲಿ ಸಿ ಎಂ ಮಾತಾಡಿದಾಗೋಗಿದೆ. ಅಲ್ಲಿ ಮೀಟಿಂಗು ಕ್ಲೋಸ್ ಆಗಿದೆ. ನೆಕ್ಸ್ಟ್ ಶೆಡ್ಯೂಲ್ ಅವ್ರು ಮೈಸೂರಲ್ಲಿದೆ.
ಯಾ ದಯಮಾಡಿ ತಾವು ಮುಟ್ಸಿ.
ಅಲ್ಲಿ ಅಲ್ಲಿಗೆ ವಿಷಯ ಮುಟ್ಸಿದೀವಿ.
ಹಾ,
ಮೈಸೂರಿಗೆ ಬಂದು ಅವರು ಸ್ಪೀಚ್ ಮಾಡೋದು ಮಾಡ್ಬೇಕಾದ್ರೆ ಆಗ್ಬೋದು ಅಥವಾ ಅದಕ್ಕೆ ಬಿಫೋರ್ ಆಗ್ಬೋದು. ರಿಪೋರ್ಟರ್ ಜೊತೆ ಒಂದು ಅಡ್ರೆಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಕ್ವಶನ್ ಕೇಳ್ತೀರಾ.
ದಯಮಾಡಿ ಪ್ಲೀಸ್ ಮಾಡ್ಕೊ ಮಾಡ್ಕೊಡಿ. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಕಟ್ಟಿರುವಂತ ಒಂದು ನಾನ್ ಪೊಲಿಟಿಕಲ್ ಇದು ಛಲವಾದಿ ಸಂಘ ಅನ್ನೋದು. ಎಷ್ಟೋ ಜನ ಬಡವರ ಪರವಾಗಿ ನಿಂತಿದ್ದಾರೆ, ದಲಿತರು ಅನ್ನೋಕ್ಕಿಂತ ಹೆಚ್ಚಾಗಿ ಬಡವರ ಪರವಾಗಿ ನಿಂತು ಶೋಷಿತರ ಪರವಾಗಿ ನಿಂತಂತ ದೊಡ್ಡ ಹೋರಾಟಗಾರರು ಇವರು. ಸೊ ಹಂಗಾಗಿ ನಂದು ಒಂದು ರಿಕ್ವೆಸ್ಟ್ ಇದೆ, ದಯಮಾಡಿ ಸಿ ಎಂ ಅವ್ರಿಗೆ ಮನವಿ ಸಲ್ಲಿಸಿ ತಾವೆಲ್ಲ ಸೇರಿದ್ರೆ ಅವಕಾಶ ಮಾಡಿಕೊಟ್ರೆ ಇಲ್ಲೇ ಬ್ಯಾಂಗ್ಳೂರಲ್ಲೇ ಮಾಡ್ತೀವಿ, ಅದೊಂದು ಸ್ಮಾರಕವಾಗಿ ಉಳ್ಕೊಳ್ಳುತ್ತೆ. ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗುತ್ತೆ, I A S I P S ಮಾಡುವಂಥ ಗಂಡು ಮಕ್ಕಳು ಹೆಣ್ಮಕ್ಳಾಗ್ಲಿ ಒಂದು ದೊಡ್ಡ ಉದಾಹರಣೆಯಾಗಿ ಉಳ್ಕೊಳ್ಳುತ್ತೆ. ಇದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಕ್ ಬಂದಿದ್ದೀವಿ.
ವಿಜಯ್ ಸರ್, ಒಂದು ಒಂದು ಟೆಕ್ನಿಕಲ್ ಈ ತರ ಪಾಸಿಬಲ್ ಇದೆ ಅಂತ ಅಂದ್ರೆ ನಿಮಗೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಒಂದು ಒಡನಾಟ ಇರೋ ಕಾರಣ ನೀವೇನಾದ್ರೂ ಅವ್ರ ಕಡೆಯವ್ರಿಗಾರ ಹೇಳ್ಬೋದಾ?
ಇಲ್ಲ ಇಲ್ಲ, ಇಲ್ಲೇನಾಗತ್ತೆ, ಇದು ಆ, ಮಾನ್ಯ ಮುಖ್ಯಮಂತ್ರಿಗಳ ನಿರ್ಧಾರ. ನಾನೊಬ್ಬ ಅವ್ರಿಗೆ ಅಭಿಮಾನಿ ಆಗಿರ್ಬೋದು, ಇಲ್ಲ ಇಲ್ಲ ನಾನು ಸಲಹೆ ಕೊಡೋಷ್ಟು ದೊಡ್ಡವನಲ್ಲ, ನಾನು ಅಭಿಮಾನಿ ಆಗಿರ್ಬೋದು.
ಅಲ್ಲ, ಸಲಹೆ ಸಲಹೆ
ನಂದು ಕೂಡ ಒಂದು ಕೋರಿಕೆ. ಯಾಕೆಂದ್ರೆ ನಾನು ಛಲವಾದಿ ಸಂಘ ಅವತ್ತಿಂದ ನೋಡಿದ್ದೀನಿ, ಯಾಕೆ ನಾನು ಅವ್ರ ಜೊತೆ ಓಡಾ ಓಡಾಡಿದ್ದೀನಿ. ಅವ್ರದ್ದು ಏನೇ ಆಗಿ ಏನೇ ಆಗಿರಲಿ ಪೊಲಿಟಿಕಲ್ ಪಕ್ಕಕ್ಕೆ ಎತ್ತಿಟ್ಬಿಡೋಣ, ಅವ್ರನ್ನ ಅವರು ಬಡವ್ರನ್ನ ನೋಡ್ತಾ ಇದ್ದಿದ್ದ ರೀತಿ ಅದು ತುಂಬಾ ದೊಡ್ಡ ವಿಷಯ ಅದು. ಸೊ ಈಗ ಸಮಯ ಏನೋ ಅಲ್ಲ ಅನ್ಸುತ್ತೆ ನಾನು ಮಾತಾಡೋದು. ಸೊ ಹಂಗಾಗಿ ನಾನು ಒಬ್ಬ ಪ್ರಜೆಯಾಗಿ ದೊಡ್ಡ ದೊಡ್ಡ ಸಾಧಕರಿಗೆ ಅಲ್ಲೊಂದು ಸ್ಥಳ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ದಯ ತಾವು ದಯಮಾಡಿ ಮುಟ್ಸಿ ಆ ವಿಷಯನ.
ಸರ್ಕಾರಕ್ಕೆ ಮಾಡಕ್ ಆಗದಿರೋಂತ ಕೆಲಸ ಯಾವುದೂ ಇಲ್ಲ. ಸೊ ಹಾಗಾಗಿ ಇದೊಂದು ಮನವಿನ ಕುಟುಂಬದ ಪರವಾಗಿ ಮಾಡ್ಕೊಡ್ಬೇಕು ಅಂತ ಮಾಧ್ಯಮ ಮಿತ್ರರಿಗೂ ಕೇಳ್ಕೊತೀನಿ.
ಹಾ,
ಆದಷ್ಟು ಬೇಗ ಅವ್ರಿಗೆ ತಲುಪಿಸಿ ಅವ್ರ ಕಡೆಯಿಂದ ನಮ್ಗೊಂದು ಡಿಸಿಷನ್ ಬರೋ ಹಂಗೆ ಮಾಡ್ಕೊಡಿ ಅಂತ.
ತಾವು ಮಾಡಿಕೊಟ್ರೆ ಕೆಲಸ ಆಗತ್ತೆ.
ಯಾಕೆಂದ್ರೆ ಬೆಳಿಗ್ಗೆಯಿಂದ ಕೇಳ್ದವರೆಲ್ಲ ಅರ್ಧ ಗಂಟೆ ಅರ್ಧ ಗಂಟೆ ಅಂದಿದ್ದಾರೆ. ಆಮೇಲೆ ಇದರಲ್ಲಿ ಯಾವುದೇ ಮುಜುಗರ ಇಲ್ಲ. ಯಾಕೆ ಅಂತ ಹೇಳ್ತೀನಿ ಕೇಳಿ, ನಮ್ ತೋಟಕ್ಕೆ ನಾವು ಬೆಳಿಗ್ಗೆನೆ ಕರ್ಕೊಂಡು ಹೋಗಿರ್ತಿದ್ವಿ. ಬಟ್ ಅಭಿಮಾನಿಗಳ ಒತ್ತಾಯದ ಮೇರೆಗೆ ನೀವು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀರಾ ಅಭಿಮಾನಿಗಳು ಎಲ್ಲರೂ ಎಷ್ಟು ಒತ್ತಾಯ ಮಾಡ್ತಾ ಇದ್ದಾರೆ ಅಂತ. ಅದೊಂದೇ ಒತ್ತಾಯದ ಮೇರೆಗೆ ಕುಟುಂಬ ಅಭಿಮಾನಿಗಳ ಜೊತೆಗಿದೆ. ಆ ಅಭಿಮಾನಿಗಳು ಮತ್ತೆ ಕುಟುಂಬದ ಕೂಗಿಗೆ ದಯವಿಟ್ಟು ಮಾಧ್ಯಮ ಮಿತ್ರರು ಒಂದ್
ಲೇಟ್ ಆದ್ರೆ ಅಲ್ಲಿ ತಲುಪೋದು ಲೇಟ್ ಆದ ವಿಷಯ.
ಅಲ್ಲ, ಲೇಟ್ ಆದ್ರೆ ಲೇಟಾಗೆ ಮಾಡ್ಬೇಕಷ್ಟೇ. ಅವಾಗ
ನನ್ನ ನಂಬಿಕೆ ಏನಂದ್ರೆ ನೀವು ಆದಷ್ಟು ಬೇಗ ತಲುಪಿಸ್ತೀರಾ ಅನ್ನೋದು.
ತಮ್ಮ ಕೈಯಲ್ಲಿದೆ ಆ ಶಕ್ತಿ, ತಮ್ಮ ಕೈಯಲ್ಲಿದೆ ಆ ಶಕ್ತಿ, ತಾವೊಬ್ರೇ ಅದಕ್ಕೆ.
ಮೈಸೂರಿಗೆ ಬರೋಷ್ಟಕ್ಕೆ ಆಗತ್ತೆ ಸರ್. ಲೈವ್ ತೋರಿಸ್ತಾರೆ ಇವತ್ತೊಬ್ಬ ದಲಿತ ನಾಯಕ ಸತ್ರ.
ಲೈವ್ ಬರ್ತಲ್ಲ ಇಲ್ಲಿ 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 ಇಲ್ಲ. ಈಗ ತಾವು ಮನ್ಸು ಮಾಡಿದ್ರೆ ಆಗತ್ತೆ,
ಲೈವ್ ಟೆಲಿಕಾಸ್ಟ್ ಇಲ್ಲ.
ತಾವು ಮನ್ಸು ಮಾಡಿ.